Audio Jungle.
ನೀವು ನೋಡ್ತಿದ್ರ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕು ಸರ್ಕಾರಿ ಕ್ರಾಫರ್ಡ್ ಆಸ್ಪತ್ರೆಯ ಲೋಪದೋಷಗಳನ್ನು ವೈದ್ಯರು ಹಾಗೂ ಶುಶ್ರೂಷಕಿಯರು ಸರಿಪಡಿಸಿಕೊಳ್ಳದಿದ್ದರೆ ಆಸ್ಪತ್ರೆಯ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಗೋಪಾಲ್ ಹಾನ್ಬಾಳ್ ಎಚ್ಚರಿಸಿದರು.
ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಗೆ ಬರುವ ಬಡ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡಲು ಮುಂದಾಗದ ವೈದ್ಯರು ಹಾಗೂ ದಾದಿಯರು ಶ್ರೀಮಂತರು ಆಸ್ಪತ್ರೆಗೆ ಬಂದರೆ ವಿಶೇಷವಾಗಿ ಅವರನ್ನು ಗಮನಿಸುವ ಮೂಲಕ ತಾರತಮ್ಯ ಮಾಡುವ ಮೂಲಕ ಭೇದ ಭಾವವನ್ನು ತೋರುವುದು ನಮ್ಮ ಗಮನಕ್ಕೆ ಬಂದಿದೆ. ಇದು ಮುಂದುವರೆದರೆ ಸಂಬಂಧಿಸಿದ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರು ಸಲ್ಲಿಸಲಾಗುವುದು ಎಂದರು. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇಲ್ಲಿಯವರೆಗೂ ಈ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕು ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಇವರುಗಳೆಲ್ಲರೂ ದಿನನಿತ್ಯ ಕರ್ತವ್ಯದಲ್ಲಿ ಅನೇಕ ಲೋಪದೋಷಗಳನ್ನು ಮತ್ತು ತಾರತಮ್ಯ ಚಟುವಟಿಕೆಗಳು ಹೆಚ್ಚಾಗಿ ಕಂಡುಬರುತ್ತಿದ್ದು, ಇಲ್ಲಿನ ವೈದ್ಯರು ತಿದ್ದಿಕೊಳ್ಳದೇ ಇದ್ದರೆ ಇಂತಹ ವೈದ್ಯರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದರು. ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ಬೆಲೆ ಬಾಳುವ ಸ್ಕ್ಯಾನಿಂಗ್ ಮಿಷಿನ್ ಕೆಟ್ಟು ಮೂರು ವರ್ಷ ಆಗಿದ್ದರೂ ಸಹ ಅದನ್ನು ಸರಿಪಡಿಸಲಿಕ್ಕೆ ಮುಂದಾಗದೇ ಇರುವಂತದ್ದು ಮತ್ತು ಸರ್ಕಾರದ ಗಮನಕ್ಕೆ ತಾರದೇ ಇರುವಂತದ್ದು ಇವರ ಬೇಜವಾಬ್ದಾರಿಯನ್ನು ತೋರಿಸುತ್ತದೆ. ಗರ್ಭಿಣಿ ಮಹಿಳೆಯರು ಒಂದು ಸ್ಕ್ಯಾನಿಂಗಿಗೆ ಸುಮಾರು ಸಾವಿರದ ಐನೂರು ರೂಪಾಯಿಗಳನ್ನು ಕೊಟ್ಟು ಹೊರಗಡೆ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬರಬೇಕಾಗಿದೆ. ಹಣದ ಸಮಸ್ಯೆಯಿಂದ ರೋಗಿಗಳು ನಿತ್ಯ ಪರದಾಡುತ್ತಿರುವುದು. ಬ್ಲಡ್ ಟೆಸ್ಟ್ನಲ್ಲಿ ಸಿಬಿಸಿ ಬಿಟ್ಟರೆ ಬೇರೆ ಬ್ಲಡ್ ಟೆಸ್ಟ್ ಲಭ್ಯವಿರುವುದಿಲ್ಲ. ಆಸ್ಪತ್ರೆಯ ಆಂಬುಲೆನ್ಸ್ ಇದ್ದರೂ ಸಹ ಕಮಿಷನ್ ಆಸೆಗಾಗಿ ಖಾಸಗಿ ಆಂಬುಲೆನ್ಸ್ಗಳಿಗೆ ಆದ್ಯತೆ ಕೊಡುವುದು. ಖಾಸಗಿ ಲ್ಯಾಬ್ನವರು ಆಸ್ಪತ್ರೆ ಒಳಗಡೆ ಪ್ರವೇಶಿಸಿ ರೋಗಿಗಳ ರಕ್ತ ತೆಗೆದುಕೊಂಡು ಹೋಗಿ ರಿಪೋರ್ಟ್ ಮಾಡಿ ಇಲ್ಲಿನ ವೈದ್ಯರಿಗೆ ಕಮಿಷನ್ ಕೊಡುತ್ತಿರುವುದು ಕಂಡು ಬರುತ್ತಿದೆ. ಮಳಿಗೆಗಳನ್ನು ಟೆಂಡರ್ ಮಾಡದೆ ಗೌಪ್ಯವಾಗಿ ಹಣದ ಲಾಬಿ ಮಾಡುತ್ತಿರುವಂತದ್ದು. ಇಂತಹ ಹಲವಾರು ಸಮಸ್ಯೆಗಳನ್ನು ಈ ಆಸ್ಪತ್ರೆಯಲ್ಲಿ ಕಾಣಬಹುದಾಗಿದೆ. ರೋಗಿಗಳು ತುಂಬಾ ಅನುಭವಿಸುತ್ತಿರುವಂತಹ ಸಮಸ್ಯೆಗಳು ಜೀವಂತವಾಗಿರುವ ಈ ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಯಾರ ಭಯವೂ ಇಲ್ಲದೆ ಇವರು ಆಡಿದ್ದೇ ಆಟ, ಮಾಡಿದ್ದೇ ಕೆಲಸವಾಗಿರುವುದರಿಂದ ಇಲ್ಲಿಗೆ ಬರುವ ರೋಗಿಗಳ ಪಾಲಿಗೆ ಈ ಆಸ್ಪತ್ರೆಯು ಸಣ್ಣ ಪುಟ್ಟ ವ್ಯವಸ್ಥೆಗಳು ಇದ್ದರೂ ಇಲ್ಲದಂತಾಗಿದೆ ಎಂದರು.
ಉಳಿದು ಕಂಡು ಬರ್ತಾ ಇದೆ. ದಿನನಿತ್ಯ ರೋಗಿಗಳು ಸಮಸ್ಯೆಗಳನ್ನ ಭಾಳಷ್ಟು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಯಾವತ್ತು ಕೊನೆ ಅನ್ನೋದು ನಾವು ಎದುರು ನೋಡಬೇಕಾಗಿದೆ. ಹಾಗಾಗಿ ಅಲ್ಲಿನ ಒಂದು ಇಂತಹ ಅವ್ಯವಸ್ಥೆನ ಆದಷ್ಟು ಬೇಗ ಈ ತಾಲೂಕಿನ ಶಾಸಕರಾಗಿರ್ಬೋದು ಹಾಗೂ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳು, ಆರೋಗ್ಯ ಇಲಾಖೆಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವರೆಲ್ಲ ಗಮನ ಇತ್ತ ಕಡೆ ಗಮನ ಹರಿಸ್ಬಿಟ್ಟು ಈ ಒಂದು ಸಮಸ್ಯೆನ ಆದಷ್ಟು ಬೇಗ ಸರಿಪಡಿಸಿ ರೋಗಿಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಅಲ್ಲಿ ಅವಕಾಶಗಳು ಸಿಗೋದಕ್ಕೆ ಒಂದು ಅವಕಾಶನ ಒಳ್ಳೆಯ ಅವಕಾಶನ ಒಂದು ಒದಗಿಸಿ ಕೊಡಬೇಕು. ಇಲ್ಲದೇ ಇದ್ದರೆ ನಾವು ಇಂಥವನ್ನೆಲ್ಲ ನೋಡ್ಕೊಂಡು ಬಂದು ಇದು ಸರಿ ಹೋಗದೇ ಇದ್ದರೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಸಂಘದ ವತಿಯಿಂದ ಈಗ ಈ ಪತ್ರಿಕಾಗೋಷ್ಠಿನ ನಡೆಸೋದ್ರ ಮುಖಾಂತರ ಇನ್ನೊಂದು ಹದಿನೈದು ದಿನಗಳ ಒಳಗಾಗಿ ಈ ಒಂದು ವ್ಯವಸ್ಥೆಗಳು ಸರಿ ಹೋಗದಾದ್ರೆ ನಾವು ಈ ಸಂಘಟನೆ ವತಿಯಿಂದ ಅಲ್ಲೆಯ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಹೂಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಉದಯರಾಗಿಪುರ ಮಾತನಾಡಿ, ಶನಿವಾರ, ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಒಬ್ಬೊಬ್ಬರೇ ವೈದ್ಯರಿದ್ದು ಬೇಜವಾಬ್ದಾರಿತನದಿಂದ ನಡೆದುಕೊಳ್ಳುತ್ತಿರುವುದರಿಂದ ಈ ಭಾಗದ ರೈತರು, ಕೂಲಿ ಕಾರ್ಮಿಕ, ರೋಗಿಗಳು ಹೆಚ್ಚಾಗಿ ಆಸ್ಪತ್ರೆಗೆ ಬರುತ್ತಾರೆ. ಅವರಿಗೆ ಸರಿಯಾದ ಚಿಕಿತ್ಸೆ ಸಿಗುತ್ತಿಲ್ಲ ಎಂದ ಅವರು, ಸ್ವಂತ ನಾನೇ ನನ್ನ ಸಹೋದರಿಯನ್ನು ಇದೇ ಜನವರಿ ಐದರಂದು ಯಕ್ಷಿತಗೆ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ವೈದ್ಯರಿಗೆ ತೋರಿಸಲು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಚೀಟಿ ಪಡೆಯಲು ಹೋಗಿ ಚೀಟಿ ಕೌಂಟರ್ಗೆ ಹೋಗಿ ಚೀಟಿ ಕೇಳಿದಾಗ ಚೀಟಿ ಕೌಂಟರ್ನಲ್ಲಿ ಚೀಟಿ ಕೊಡುವ ಅರ್ಚನಾ ಎಂಬುವರು ಚೀಟಿ ಕೊಡಲಿಲ್ಲ. ನನ್ನ ತಂಗಿಗೆ ತುಂಬಾ ಸುಸ್ತಾಗಿದೆ, ಡಾಕ್ಟರ್ ಕಾಣಬೇಕು, ಬೇಗ ಚೀಟಿ ಕೊಡಿ ಎಂದು ಕೇಳಿದ್ದಕ್ಕೆ ಈ ಸಮಯದಲ್ಲಿ ಡಾಕ್ಟರ್ ಚೀಟಿ ಕೊಡಬೇಡಿ ಎಂದಿದ್ದಾರೆ ಎಂಬುದಾಗಿ ಉಡಾಫೆಯಿಂದ ವರ್ತಿಸಿರುತ್ತಾರೆ. ಹೀಗೆ ಚರ್ಚೆ ನಡೆಯುತ್ತಿದ್ದಾಗ ಅದೇ ಸಮಯಕ್ಕೆ ಆಸ್ಪತ್ರೆಯ ವೈದ್ಯರಾದ ಗೀತರವರು ಬಂದು ನನ್ನ ಜೊತೆ ವಾಗ್ವಾದಕ್ಕಿಳಿದು ಅರ್ಚನರವನ್ನು ವಹಿಸಿಕೊಂಡು ಮಾತನಾಡಿ, ಈಗ ಯಾವ ಪೇಷಂಟ್ ಅನ್ನು ನೋಡುವುದಿಲ್ಲವೆಂದು ಹೇಳಿ ಅವರನ್ನು ವಾಪಸ್ ಕಳಿಸಿದರು. ಇವರ ಈ ರೀತಿಯ ವರ್ತನೆಗೆ ಯಕ್ಷಿತ ಮಾನಸಿಕ ವೇದನೆಗೆ ಒಳಗಾಗಿರುತ್ತಾರೆ. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಕೂಡಲೇ ಈ ಆಸ್ಪತ್ರೆಯನ್ನು ಪರಿಶೀಲನೆಗೆ ಒಳಪಡಿಸಿ ಆಡಳಿತಾಧಿಕಾರಿ, ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರನ್ನು ನಿಷ್ಪಕ್ಷಪಾತ ತನಿಖೆಗೆ ಒಳಪಡಿಸಿ ಇವರುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಈ ಆಸ್ಪತ್ರೆಯ ವ್ಯವಸ್ಥೆಯನ್ನು ಸಂಪೂರ್ಣ ಸರಿ ಮಾಡಬೇಕೆಂದು ಸಂಘಟನೆ ಮೂಲಕ ಆಗ್ರಹಿಸುತ್ತೇವೆ ಎಂದರು. ಕ್ರಮ ಕೈಗೊಳ್ಳದೆ ವಿಳಂಬ ಮಾಡಿದಲ್ಲಿ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಸಕಲೇಶಪುರ ತಾಲೂಕು ಸಮಿತಿಯ ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಈ ಮೂಲಕ ಆಗ್ರಹಿಸುತ್ತೇವೆ ಎಂದರು.
ತಂದು ಇನಾಗ್ರೇಷನ್ ಮಾಡಿದ್ದಾರೆ. ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಟ್ಟರೆ ಸ್ಕ್ಯಾನಿಂಗ್ ಆಪ್ರೇಟ್ ಮಾಡೋಂಥ ಈ ಸ್ಟೂಡೆಂಟ್ಸ್ ಅಥವಾ ಇವರು ಸಿಗ್ತಾರೆ ಆಪ್ರೇಟ್ರು. ಇವತ್ತವರೆಗೂ ಆ ಮಿಷಿನ್ನ ತೆಗೆದು ನೋಡಿಲ್ಲ. ಒಂದು ಸಾವಿರದ ಐನೂರು ರೂಪಾಯಿ ಒಬ್ಬ ಪ್ರೆಗ್ನೆಂಟು ಡೆಲಿವರಿ ಆಗ ಪ್ರೆಗ್ನೆಂಟ್ ಕನ್ಸ್ಯೂವ್ ಆದರೆ ನಾಲ್ಕು ಬಾರಿ ಬರೀತಾರೆ. ಒಬ್ಬ ಬಿ ಪಿ ಎಲ್ ಕಾರ್ಡ್ ಇರೋರು ನಾಲ್ಕು ಬಾರಿ ಬರೀತಾರೆ ಸ್ಕ್ಯಾನಿಂಗು. ಎಲ್ಲ ಹೊರಗಡೆ ಕಮಿಟ್ಮೆಂಟ್ ಮಾಡಿ ಒಂದೂವರೆ ಕೋಟಿ ಇರ್ತಕ್ಕಂಥ ಬೆಲೆ ಬಾಳುವ ಮಿಷಿನು ಒಂದು ದಿವಸನೂ ಕೂಡ ಬಳಕೆ ಆಗಿಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಜೀವ ಯಜ್ಞ ಆಗೋಗಿದೆ, ಸತ್ತೋಗಿದೆ ಅದು. ಹೊಸ ಮಿಷಿನ್ನು ಒಬ್ರಿಗೂ ಬಳಕೆ ಆಗಿಲ್ಲ. ಈ ಈ ಆಡಳಿತ ಅಧಿಕಾರಿಗಳು ಕೇಳಿದರೆ ಅಲ್ಲಿ ಅವರು ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ನನ್ನ ಒಂದು ವೈಯಕ್ತಿಕ ನೇರ ಪ್ರಶ್ನೆ, ಶನಿವಾರ ಭಾನುವಾರ ಕಾಯಿಲೆ ಬರಬಾರ್ದು ಮನುಷ್ಯಗೆ. ಶನಿವಾರ ಭಾನುವಾರ ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಯಾಕೆ ಎಲ್ಲ ವಿಫ್ಟೆ ಹೋಗಿ ಅರ್ಧ ಡಾಕ್ಟರ್ಸ್ ಇರ್ತಾರೆ, ಒಬ್ಬರು ಇಬ್ಬರನ್ನ ಒಬ್ಬರನ್ನೇ ಕೊಡ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಾರೆ, ನಮಗೆ ಚೀಟಿ ಕೊಡಲ್ಲ. ಆ ಅರ್ಚನಾ ಮತ್ತು ಗೀತಾ ಮೇಡಮ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ದಯಮಾಡಿ ಅವ್ರನ್ನ ಬೇರೆ ಕಡೆಗೆ ಅದು ವರ್ಗಾವಣೆ ಮಾಡಿ ತೆಗೆದಾಕಿ. ಇಲ್ಲಿ ಸಾಮಾನ್ಯ ಜನಗಳಿಗೂ ಕೂಡ ಸರಿಯಾದ ರೀತಿ ನ್ಯಾಯ ಸಿಗ್ತದೆ. Thank you.
ಈ ಸಂದರ್ಭದಲ್ಲಿ ಉದಯಕುಮಾರ್ ರಾಗಿಪುರ, ತಾಲೂಕು ಸಂಚಾಲಕರು, ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್ ದೊಡ್ಡನಗರ, ತಾಲೂಕು ಸಂಚಾಲಕ ಶಾಂತರಾಜ್ ಜಾನಕೆರೆ, ಬಿಬಿ ಮಂಜುನಾಥ್, ಮಹೇಶ್ ಉಪಸ್ಥಿತರಿದ್ದರು. M B Umesh, T V forty six Malenadu news, Sakleshpur.